ಸರ್ ಮಾತಾಡಿ ಸರ್.
ಯಶೋಧ ಎಂಟರ್ಪ್ರೈಸಸ್ ವತಿಯಿಂದ ಹಾಗೂ ಜ್ಞಾನವರ್ಷ ಟೀಮು ಅರ್ಪಿಸುತ್ತಿರುವ ಎಡೆಮುರಿ ಚಲನಚಿತ್ರವು ಈಗಾಗಲೇ ಚಿತ್ರೀಕರಣ ಮಂಡ್ಯ ಸುತ್ತಮುತ್ತ ಎಲ್ಲ ಭಾಗದಲ್ಲಿ ನಡೀತಾ ಇದೆ. ಈಗ ಪ್ರಸ್ತುತ ಸುಂಡಳ್ಳಿ ಗ್ರಾಮದಲ್ಲಿ ನಡೀತಾ ಇದೆ. ಈ ಚಿತ್ರವು ಉತ್ತಮವಾಗಿ ಮೂಡಿಬರಲಿ. ಏನು ಹೆಣ್ಣು ಭ್ರೂಣ ಹತ್ಯೆ ಮಂಡ್ಯ ಜಿಲ್ಲೆಯಲ್ಲಿ ಆಗಿತ್ತು, ಅದೇ ಅದನ್ನು ರೀತಿಯಲ್ಲಿ ಒಂದು ಚಿತ್ರನ ತೆಗಿತಾ ಇರ್ತಕ್ಕಂಥದ್ದು ಸಾರ್ವಜನಿಕ ಮೆಚ್ಚುಗೆಗೆ ಪಾತ್ರ ಆಗಿದೆ. ಈ ಎಡೆಮುರಿ ಚಿತ್ರ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಏನು ಎಡೆಮುರಿ ಚಿತ್ರ ತಂಡ ಇದೆಯೋ ಆ ಟೀಮ್ಗೆಲ್ಲ ಶುಭ ಹಾರೈಸಕ್ಕೆ ನಾನು ಇಷ್ಟಪಡ್ತೇನೆ.
ಚೆನ್ನಾಗಿ ಮೂಡಿ ಬರಲಿ.
ಮಾಡ್ತಾ ಇದ್ದಾರಾ?
ಇದು ಏನ್ರಿ ಇದು ಫೋನೇ ಬರೋಲ್ಲ ಬಿಡ್ರಿ, ಹೆಂಗೆ ಜನರಲ್ಲಿ ಕೆಲಸ ಮಾಡೋದು?